Ranjitha ದುನಿಯಾಗೆ ಸ್ವಾಗತ. ನಾನಿವತ್ತು ಈ ವಿಡಿಯೋದಲ್ಲಿ ಪ್ರೆಗ್ನೆನ್ಸಿಯಲ್ಲಿ ಈ ಹಿಮೋಗ್ಲೋಬಿನ್ ಲೆವೆಲ್ ಮೇಂಟೈನ್ ಮಾಡೋದು ತುಂಬಾ ಮುಖ್ಯ ಆಗಿರುತ್ತೆ. ಸೊ ಹಿಮೋಗ್ಲೋಬಿನ್ ಲೆವೆಲ್ ಮೇಂಟೈನ್ ಮಾಡೋದ್ರಿಂದ ತುಂಬ ಸಮಸ್ಯೆಗಳು ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಕೆಲವರಲ್ಲಿ ಈ ಥರ ಹಿಮೋಗ್ಲೋಬಿನ್ ಪ್ರಮಾಣ ಕಡಿಮೆ ಇರುತ್ತೆ. ಸೊ ಸಾಮಾನ್ಯವಾಗಿ ಪ್ರೆಗ್ನೆನ್ಸಿಯಲ್ಲಿ ಹಿಮೋಗ್ಲೋಬಿನ್ ಲೆವೆಲು 12ಗಿಂತ 15 ಒಳಗಡೆ ಇರಬೇಕು. ಸೊ ಕೆಲವೊಂದು ಸಲ ಹಿಮೋಗ್ಲೋಬಿನ್ ಲೆವೆಲ್ 11 ಇರುತ್ತೆ. ಸೊ ಅದನ್ನು ನಾವು ಪ್ರೆಗ್ನೆನ್ಸಿಯಲ್ಲಿ ನಾರ್ಮಲ್ ಅಂತ ಕನ್ಸಿಡರ್ ಮಾಡ್ತಾರೆ. ಸೊ ಒಂದು ವೇಳೆ ನಿಮ್ಮ ಪ್ರೆಗ್ನೆನ್ಸಿಯಲ್ಲಿ ಹಿಮೋಗ್ಲೋಬಿನ್ ಲೆವೆಲ್ 10ಕ್ಕಿಂತ ಕಡಿಮೆ ಬಂದಿದೆ ಅಂತಂದಾಗ ಡಾಕ್ಟರ್ಗಳು ಎಕ್ಸ್ಟ್ರಾ ಕೇರ್ ತಗೊಳ್ಳೋವಂಥದ್ದು. ಸೊ ಅನಿಮಿಯಾದಂಥ ಪ್ರಾಬ್ಲಮ್ಗಳು ಬರುತ್ತೆ. ಸೊ ಇದರಿಂದಾಗಿ ತುಂಬ ಡೆಲಿವರಿ ಟೈಮಲ್ಲಾಗಿರ್ಬೋದು, or during the pregnancy, delivery ಆದಮೇಲೆ ಆಗಿರ್ಬೋದು, ಸೊ ಕೆಲವು ಪ್ರಾಬ್ಲಮ್ಗಳನ್ನ ಫೇಸ್ ಮಾಡಬೇಕಾಗುತ್ತೆ. ಸೊ ಹಾಗಾದರೆ ಯಾವುದೆಲ್ಲ ಪ್ರಾಬ್ಲಮ್ಗಳು ಫೇಸ್ ಆಗುತ್ತೆ ಹಿಮೋಗ್ಲೋಬಿನ್ ಲೆವೆಲ್ ಕಡಿಮೆ ಇದೆ ಅಂತಂದಾಗ? ಸೊ ಅದರಲ್ಲಿ ಫಸ್ಟ್ ಒನ್ ಬಂದ್ಬಿಟ್ಟು, ಸೊ ಎಲ್ರಿಗೂ ಗೊತ್ತಿರುವಂಥದ್ದೇ, ಈ ಹಿಮೋಗ್ಲೋಬಿನ್ ಕಡಿಮೆ ಇದೆ ಅಂತಂದಾಗ ಸೊ ನಿಮಗೆ ಐರನ್ ಟ್ಯಾಬ್ಲೆಟ್ನ ಡಬಲ್ ಕೊಡುವಂಥದ್ದು. ಸೊ ಇದರಿಂದಾಗಿ ಕೆಲವೊಂದು ಸಲ ಏನಾಗುತ್ತೆ, ಇವಾಗ ಪ್ರೀ ಮೆಚೂರ್ ಡೆಲಿವರಿ ಆಗೋ ಚಾನ್ಸಸ್ ಇರುತ್ತೆ ಬ್ಲಡ್ ಕಡಿಮೆ ಇದೆ ಅಂತಂದಾಗ, ಅವರ ಹಿಮೋಗ್ಲೋಬಿನ್ ಲೆವೆಲ್ ಕಡಿಮೆ ಇದೆ ಅಂತಂದಾಗ. ಸೊ ಇದೊಂದು ರೀಸನ್ ಆಗಿರ್ಬೋದು. ಆಮೇಲೆ ಸಿ ಸೆಕ್ಷನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಯಾವಾಗಲೂ ಸಿ ಸೆಕ್ಷನ್ ಆದಾಗ ಬ್ಲಡ್ 500 ml ಅಷ್ಟು ಲಾಸ್ ಆಗುತ್ತೆ. ಸೊ ಒಂದು ವೇಳೆ ಹಿಮೋಗ್ಲೋಬಿನ್ ಕಡಿಮೆ ಇದೆ, ಅವ್ರ ರಕ್ತದ ಪ್ರಮಾಣ ಕಡಿಮೆ ಇದೆ ಅಂತಂದಾಗ ಎಕ್ಸ್ಟ್ರಾ ಬ್ಲಡ್ ಬೇಕಾಗೋ ಚಾನ್ಸಸ್ ಇದೆ ಅಂತಲೇ ಹೇಳ್ಬೋದು. ಸೊ ಯಾರಿಗಾದ್ರೂ ನಾರ್ಮಲ್ ಡೆಲಿವರಿ ಇದೆ ಅಂತಂದಾಗ, ಸೊ ಅವ್ರಿಗೂ ಇನ್ಫೆಕ್ಷನ್, ಯೂಟ್ರಸ್ ರಿಲೇಟೆಡ್ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇದೆ ಅಂತಲೇ ಹೇಳ್ಬೋದು. ಸೊ ಅದಲ್ಲದೆ ನಿಮಗೆ ಹೈ BP, sugar ಬರೋ ಚಾನ್ಸಸ್ ಇರುತ್ತೆ. ಸೊ ಈ ಥರದ ಸಮಸ್ಯೆಗಳು ಈ ಐರನ್ ಲೆವೆಲ್ ಕಡಿಮೆ ಇದೆ ಅಂತಂದಾಗ, ಹಿಮೋಗ್ಲೋಬಿನ್ ಲೆವೆಲ್ ಕಡಿಮೆ ಇದೆ ಅಂತಂದಾಗ ಈ ಥರದ್ದೆಲ್ಲ ಸಮಸ್ಯೆಗಳು ಕಾಡುತ್ತೆ ಅಂತಲೇ ಹೇಳ್ಬೋದು. ಸೊ ಅದಕ್ಕೋಸ್ಕರ ಡಾಕ್ಟರ್ಗಳು ಮೊದಲೇ ಪ್ರಿಕಾಷನ್ಗಳನ್ನ ತಗೊಳ್ಳುವಂಥದ್ದು, ಆದಮೇಲೆ ಐರನ್ ಟ್ಯಾಬ್ಲೆಟ್ನ ಕೊಡೋದು ಇದೇ ಮೇನ್ ರೀಸನ್ಗೆ. ಯಾಕೆಂತಂದರೆ ಮಗುವಿನ ಬ್ಲಡ್ ಸಪ್ಲೈನು ತಾಯಿಯಿಂದನೇ ಆಗಿರೋದ್ರಿಂದ, ತಾಯಿಯಲ್ಲಿ ಬ್ಲಡ್ ಪ್ರಮಾಣ ತುಂಬ ಕಡಿಮೆ ಇದೆ ಅಂತಂದಾಗ, ಸೊ ಮಗುಗೂ ಸಫಿಷಿಯೆಂಟಾಗಿ ಬ್ಲಡ್ ಸಪ್ಲೈ ಆಗದೆ ಇರೋದ್ರಿಂದ, ಸೊ ಹಾಗಾಗಿ ಈ ಐರನ್ ಟ್ಯಾಬ್ಲೆಟ್ನ ಜಾಸ್ತಿ ತೊಗೊಳ್ಳೋದಕ್ಕೆ ಹೇಳ್ತಾರೆ. ನಾರ್ಮಲಾಗಿ ಒಂದು ಐರನ್ ಟ್ಯಾಬ್ಲೆಟ್ನ ತೊಗೊಳ್ಳೋದಕ್ಕೆ ಹೇಳ್ತಾರೆ. ಬಟ್ ಹಿಮೋಗ್ಲೋಬಿನ್ ಯಾರಿಗೆ ಕಡಿಮೆ ಇದೆ ನೋಡಿ, ಅವರಿಗೆ ಎರಡು ಟ್ಯಾಬ್ಲೆಟ್ನ ಈ ಥರ ಸಜೆಸ್ಟ್ ಮಾಡುವಂಥ ಡಾಕ್ಟರ್ಗಳು ನಮ್ಮ ಕಂಡೀಷನ್ನ ನೋಡ್ಕೊಂಡು ಸಜೆಷನ್ ಮಾಡುವಂಥದ್ದು. ಸೊ ಹಾಗಾಗಿ ಯಾವ್ಯಾವ ಫುಡ್ಡಿಂದ ಈ ಐರನ್ ಲೆವೆಲ್ ರಿಚ್ ಫುಡ್ ಯಾವುದಿದೆ ನೋಡಿ, ಮೇಯ್ನಾಗಿ ಗ್ರೀನ್ ಲೀವ್ಸು. ಸೊ ಈ ಟೈಮಲ್ಲಿ, ಪ್ರೆಗ್ನೆನ್ಸಿ ಟೈಮಲ್ಲಿ ಈ ಥರ ಗ್ರೀನ್ ಲೀವ್ಸ್ ತರಕಾರಿಗಳನ್ನ ತಿನ್ನೋದನ್ನ ಒಂಥರ ನಮಗೆ ಏನಾಗುತ್ತೆ, ಇಷ್ಟಪಡಲ್ಲ ನಾವು. ಆದ್ರೂ ನಾವು 100% ಆಗಿ ಸೊ ನಮ್ಮ ಡಯೇಟಲ್ಲಿ ಗ್ರೀನ್ ಲೀವ್ಸು ಮತ್ತು ಮೊಟ್ಟೆ ಆಗಿರ್ಬೋದು, ಸೊ ಐರನ್ ರಿಚ್ ಫುಡ್ ಯಾವುದು, ಫೈಬರ್ ಅಂಶ ಯಾವುದಿದೆ ಅದನ್ನೆಲ್ಲ ನಾವು ತಿನ್ನಲೇಬೇಕಾಗುತ್ತೆ. ಸೊ ಮೀಟ್ಗಳನ್ನ ಜಾಸ್ತಿ ತಿನ್ನಬೇಕಾಗುತ್ತೆ. ಸೊ ಡೈಜೆಷನ್ ಆಗೋವಂಥದ್ದು ಐರನ್ ರಿಚ್ ಇರೋ ಫುಡ್ನ ತಿನ್ನಲೇಬೇಕು. ಅದರಲ್ಲಿ ಮೇಯ್ನಾಗಿ ಈ ಸೊಪ್ಪು ತರಕಾರಿಗಳನ್ನ ತಿನ್ನೋದು ಅಂತಲೇ ಹೇಳ್ಬೋದು. ಸೊ ಅದರಲ್ಲಿ ಮೇಯ್ನ್ ನಿಮಗೆ ಐರನ್ ಕಂಟೆಂಟ್ ಇದೆ ಅಂತಲೇ ಹೇಳ್ಬೋದು. ಸೊ ಅದಲ್ಲದೆ ಎಗ್ ತಿನ್ನೋದ್ರಿಂದ ಆಗಿರ್ಬೋದು, ಇದೆಲ್ಲ ನಾವು ಜಾಸ್ತಿ ಮಾಡ್ಬೋದು. ಸೊ ಒಂದು ವೇಳೆ ಕಡಿಮೆ ಇದೆ ಅಂತಂದರೆ ಈ ಥರದ್ದೆಲ್ಲ ಸಮಸ್ಯೆಗಳು ಫೇಸ್ ಆಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್ ಇದು. ಸೊ ಇದು ಇವತ್ತಿನ ವೀಡಿಯೋ ಫ್ರೆಂಡ್ಸ್. ಇದೇ ಥರ ವೀಡಿಯೋನ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ಯಾಕಂದ್ರೆ ನಾನು ಏನೇ ವೀಡಿಯೋ ಹಾಕೋ ನಿಮ್ಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಇದೇ ಥರ ಪ್ರೆಗ್ನೆನ್ಸಿ ಟಿಪ್ಸ್ ಆಗಿರ್ಬೋದು, ಹೆಲ್ತ್ ಕೇರ್ ರುಟೀನ್ ಆಗಿರ್ಬೋದು, before pregnancy, after pregnancy, baby care, ಇದೇ ಥರ ಹೆಚ್ಚಿನ ಮಾಹಿತಿಯನ್ನು ಚಾನಲ್ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. Thank you.